ಶೌಕತ್ ಕಾತರ್ಕಿ ಹಾಗೂ ಯಾಸೀನ್ ಸಾಬ್ ಬೋದ್ಲೆ ಖಾನ್ ಇವರ ಸಾರಥ್ಯದಲ್ಲಿ ಕರುನಾಡ ಘರ್ಜನೆ ನ್ಯೂಸ್.
ಗುಡಿ ಹತ್ರ ಈಗ ಇಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೀತಿದೆ. ಇದು 14ನೇ ಪುಣ್ಯ ಸ್ಮರಣೋತ್ಸವ ಪುಟ್ಟರಾಜ್ ಗವಾಯಿಗಳದ್ದು ನಡೀತದೆ. 2 ವರ್ಷ ಆಯ್ತು ನಾವು ಮನೆ ಮುಂದೆ ಮಾಡ್ತಾ ಇದ್ದು.
ವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ ದೇವಗಣಾವಳಿ ಸೇವಿತಲಿಂಗಂ ಪಾವಭೂ.
ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಾನಗಲ್ ಗುರುಗಳಾದ ಹಾನಗಲ್ ಕುಮಾರಸ್ವಾಮಿ, ಗಾನಯೋಗಿ ಪಂಡಿತ್ ಪುಟ್ಟರಾಜ್ ಗವಾಯಿಗಳು, ಗಾನಯೋಗಿ ಪಂಡಿತ್ ಪುಟ್ಟರಾಜ್ ಗವಾಯಿಗಳು, ಪಂಚಾಕ್ಷರ ಗವಾಯಿಗಳು, ಎಲ್ಲ ಗುರುಗಳಿಗೆ ನನ್ನ ವಂದನೆಗಳು, ನಮಸ್ಕಾರಗಳು, ಆಶೀರ್ವಾದ, ನಮಸ್ಕಾರಗಳು. ಈ ದಿವಸ ಶ್ರೀ ಗಾನಯೋಗಿ ಪಂಡಿತ್ ಪುಟ್ಟರಾಜ್ ಗವಾಯಿಗಳ ಪುಣ್ಯತಿಥಿಯ ಅಂಗವಾಗಿ 14ನೇ ವರ್ಷದ ಪುಣ್ಯತಿಥಿಯು ಆಚರಿಸ್ತಾ ಇದ್ದೇವೆ. ವರ್ಷ ವರ್ಷ ನಾವು ಇಲ್ಲಿ ಪುಣ್ಯತಿಥಿಯನ್ನು ಆಚರಿಸ್ತಾ ಇದ್ದೇವೆ. ಶ್ರೀ ಗುರು ರಂಗಾವಧೂತರ ಮಠದ ಹತ್ತಿರ ಇರುವ ಶ್ರೀ ಅಂಬರೇಶ್ವರಿ ದೇವಸ್ಥಾನದ ಎದುರಿಗೆ ನಾಗಂತಾಯಿ ಬಡಾವಣೆಯಲ್ಲಿ ಶ್ರೀ ಗುರು ಪುಟ್ಟರಾಜರ ಪುಣ್ಯತಿಥಿಯನ್ನು ಮಾಡ್ತಾ ಇದ್ದೇವೆ. ಎಲ್ಲ ಭಕ್ತಾದಿಗಳು ಶ್ರೀ ಗುರು ಕೃಪೆಗೆ ಪಾತ್ರ ಆಗಬೇಕಾಗಿ ವಿನಂತಿ. ಶ್ರೀ ಗುರು ಕೃಪೆ.
ಎಷ್ಟು ವರ್ಷ ಆತ್ರಿ ನೀವು ಮಾಡಾಕುಂತ?
ನಾವು ಈಗ 10 ವರ್ಷ ನಾವಿಲ್ಲಿ ಮಾಡಕತ್ತು.
ಹಾಂ.
ವರ್ಷ ವರ್ಷ ಅಲ್ಲಿ ಮಠದ ಹತ್ರ ಮಾಡ್ತೀವಿ, ಇಲ್ಲಿ ಮಾಡ್ತೀವಿ, ಎಲ್ಲ ಕಡೆನೂ ಮಾಡ್ತೀವಿ.
ಹ್ಞೂ ಹ್ಞೂ.
ಈ ವರ್ಷ ಇಲ್ಲಿ 2ನೇ ವರ್ಷ ಆಗ್ತದೆ. ವರ್ಷ ವರ್ಷ ಶ್ರೀ ಗುರು ಅನ್ನದಾಸೋಹ ಕಾರ್ಯಕ್ರಮಕ್ಕೆ ಆಶೀರ್ವಾದವನ್ನು ದಯಪಾಲಿಸಲೆಂದು ಆ ಗುರುವಿನಲ್ಲಿ ಕೃಪಾಶೀರ್ವಾದ ಬೇಡಿಕೊಳ್ತೀವಿ. ಇಲ್ಲ ಇಲ್ಲ, ಸ್ವಂತ ಸ್ವಂತ ಮಾಡ್ತೀವಿ.
ಸ್ವಂತ. ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಪ್ರಕಾಶ್ ಪುಂಡ್ಲಿಕಪ್ಪ ಆಮ್ರದ್ ಹಾಗೂ ಮಹೇಶ್ ಪುಂಡ್ಲಿಕಪ್ಪ ಆಮ್ರದ್.
ಹೆಸರು?
ಪ್ರಕಾಶ್ ಪುಂಡಲಿಕಪ್ಪ ಆಮ್ರದ್, ಮಹೇಶ್ ಪುಂಡಲಿಕಪ್ಪ.
ನಾವು ಇದು 14ನೇ ವರ್ಷದ ಪುಣ್ಯಸ್ಮರಣೆ ಮಾಡ್ಕೊಂತ ಬಂದಿದ್ದೀವಿ ಪುಟ್ಟರಾಜ ಗವಾಯಿಗಳದು.